ಒಂದು ಕಾಲದಲ್ಲೇ 100 ಕೋಟಿ ಸಿನಿಮಾ ಮಾಡೋದು ಅಂದರೆ ತುಂಬ ಕಷ್ಟ ಇತ್ತು. ಆದರೆ ಇವಾಗ ಸಿನಿಮಾಗಳು 1000 ಕೋಟಿ ಮಾಡುತ್ತಿದೆ. 1000 ಕೋಟಿ ಅಂತ ಶುರು ಮಾಡಿದ್ದು ಯಾವ ಸಿನಿಮಾ ಗೊತ್ತಾ? ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಸಿನಿಮಾ ಕೂಡ 1000 ಕೋಟಿ ಕಲೆಕ್ಷನ್ ಮಾಡಿದೆ. ಯಾವೆಲ್ಲ ಸಿನಿಮಾ 1000 ಕೋಟಿ ಕಲೆಕ್ಷನ್ ಮಾಡಿದೆ ಬನ್ನಿ ನೋಡೋಣ. ಇದ್ಯಾವುದು ಹಾಲಿವುಡ್ ಸಿನಿಮಾ ಅಲ್ಲ, ಇವೆಲ್ಲ ಇಂಡಿಯಾದ ಸಿನಿಮಾಗಳು. ಅದರಲ್ಲೂ ಬಾಲಿವುಡ್ಗಿಂತ ಸೌತ್ ಸಿನಿಮಾಗಳು ಭಾರಿ ಸದ್ದು ಮಾಡಿತು. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿ ನೋಡಿ. ಮೊದಲನೇ ಸ್ಥಾನದಲ್ಲಿದೆ Dangal. ಈ ಚಿತ್ರದ ನಟ Amir Khan. Dangal ಚಿತ್ರ ಗಳಿಸಿದ್ದು ಬರೋಬ್ಬರಿ 2000 ಕೋಟಿ. ಇದುವರೆಗೂ ಇದೇ ಅತಿ ಹೆಚ್ಚು ಗಳಿಸಿದ ಭಾರತದ ಹೆಮ್ಮೆಯ ಸಿನಿಮಾ. ಎರಡನೆಯ ಸ್ಥಾನದಲ್ಲಿದೆ ಬಾಹುಬಲಿ ಭಾಗ 2. ಎಸ್ ಎಸ್ ರಾಜಮೌಳಿ ಇವರು ಥರ ಧೈರ್ಯ ಮಾಡೋಕ್ಕೆ ಡಬ್ಬಲ್ ಗುಂಡಿಗೆ ಇರಬೇಕು. ಮಗಧೀರ ಅಂದಮೇಲೆ ಬಾಹುಬಲಿ ಸಿನಿಮಾ ಮಾಡಿದ್ದರು. ಬಾಹುಬಲಿ 1 ತುಂಬಾ ಹೆಸರು ಮಾಡಿತು, ಬಾಹುಬಲಿ 2 ತುಂಬಾ ದುಡ್ಡು ಮಾಡಿತು. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 1814 ಕೋಟಿ. ಮೂರನೆಯದ್ದು ಅದೇ ರಾಜಮೌಳಿ ಅವರ ಸಿನಿಮಾ RRR. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 1288 ಕೋಟಿ ರೂಪಾಯಿ. ನಾಲ್ಕನೆಯದ್ದು ನಮ್ಮ ಕನ್ನಡ ಸಿನಿಮಾ. ಕನ್ನಡ ಸಿನಿಮಾ ಅಂದರೆ ಬೇರೆ ಭಾಷೆಯವರು ನಮ್ಮ ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ಲ, ಇವರು ದೊಡ್ಡದಾಗಿ ಏನೂ ಮಾಡಲ್ಲ ಅಂತ ಪ್ರತಿಯೊಬ್ಬರು ಹೇಳುತ್ತಿದ್ದರು. ಆದರೆ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದು ನಮ್ಮ rocking Star Yash ಅವರು, Prashant Neel ಮತ್ತು ಹೊಂಬಾಳೆ ಸಂಸ್ಥೆಯವರು. ಕನ್ನಡದಲ್ಲಿ 100 ಕೋಟಿ ಮಾಡೋದೇ ತುಂಬ ದೊಡ್ಡದಾಗಿತ್ತು. ಆದರೆ KGF 100 ಕೋಟಿ ಅಲ್ಲ, 1000 ಕೋಟಿ ಮಾಡಿ ಕರ್ನಾಟಕದಲ್ಲಿ ಪವರ್ ಇದೆ, ಕನ್ನಡದ ಸಿನಿಮಾಗಳಲ್ಲೂ ಶಕ್ತಿ ಇದೆ ಅಂತ ತೋರಿಸಿಕೊಟ್ಟಿತ್ತು. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 1208 ಕೋಟಿ. ಇದು ಕನ್ನಡ ಸಿನಿಮಾ ರಂಗ ಇತಿಹಾಸದಲ್ಲೇ 1000 ಕೋಟಿ ಮಾಡಿದ ಮೊದಲ ಸಿನಿಮಾ KGF. ಐದನೆಯದು Sharukh Khan ಅವರ ಪಠಾನ್ ಚಿತ್ರ. ಈ ಚಿತ್ರ ಗಳಿಸಿದ್ದು ಬರೋಬ್ಬರಿ 1050 ಕೋಟಿ ರೂಪಾಯಿ. ಆರನೆಯದು jawan. ಬಾಲಿವುಡ್ ಸಿನಿಮಾಗೆ ತಮಿಳು ಸಿನಿಮಾದ ನಿರ್ದೇಶಕ ಅಟ್ಲಿ ಬಂದು ಸಿನಿಮಾ ಮಾಡಿ ಸಿನಿಮಾ ಬಾಲಿವುಡ್ ಶೇಕ್ ಮಾಡಿತ್ತು. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 1152 ಕೋಟಿ ರೂಪಾಯಿ. ಏಳನೆಯದು Prabhas ಅವರ Kalki ಸಿನಿಮಾ. Prabhas ಅಂದರೆ ಸಾಕು, ಕೋಟಿ ಕೋಟಿ ಕಲೆಕ್ಷನ್ ಮಾಡುತ್ತೆ ಅವರ ಸಿನಿಮಾಗಳು. ಬಾಹುಬಲಿ ಆದಮೇಲೆ ಇವರು ಮಾಡಿರುವ ಪ್ರತಿಯೊಂದು ಸಿನಿಮಾ ಕೂಡ 500 ಕೋಟಿ ಕಲೆಕ್ಷನ್ ಮಾಡಿದೆ. Kalki ಚಿತ್ರದ ನಿರ್ದೇಶಕ ನಾಗ್ ಅಶ್ವಿನ್ ದೊಡ್ಡ ತಾರಾಂಗಣ ಇಟ್ಟುಕೊಂಡು ಸಿನಿಮಾ ಮಾಡಿದ್ದರು. ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 1052 ಕೋಟಿ. ಒಟ್ಟು 7 ಸಿನಿಮಾಗಳು 1000 ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಮಾಡಿದೆ. ಅದರಲ್ಲಿ ಒಂದು ಸಿನಿಮಾ 2000 ಕೋಟಿ ಕಲೆಕ್ಷನ್ ಮಾಡಿದೆ. ಮುಂದೆ ಬರುವ ಯಾವ ಸಿನಿಮಾಗಳು 1000 ಕೋಟಿ ಕಲೆಕ್ಷನ್ ಮಾಡುತ್ತೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ.